ಡಿಸೆಂಬರ್ ಹನ್ನೆರಡರಿಂದ ಹೆಲ್ಮೆಟ್ ಕಡ್ಡಾಯ, ಜೀವ ರಕ್ಷಣೆಗೆ ಹೆಲ್ಮೆಟ್ ಧರಿಸಿ ಸಿಇಓ ನವೀನ್ ಭಟ್ ಕರೆ. ಜಿಲ್ಲೆಯಲ್ಲಿ ನವೆಂಬರ್ ಹನ್ನೆರಡರಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವಂತೆ ಆದೇಶವಾಗಿದ್ದು, ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಜೀವ ರಕ್ಷಣೆಗಾಗಿ ತಪ್ಪದೇ ಹೆಲ್ಮೆಟ್ ಧರಿಸಬೇಕು ಅಂತ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ವೈ ನವೀನ್ ಭಟ್ ಕರೆ ನೀಡಿದರು. ನಗರದ ಹೊರವಲಯದ ಜಿಲ್ಲಾಡಳಿತ ಭವನದ ಎದುರು ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ದ್ವಿಚಕ್ರ ವಾಹನ ಸವಾರರ ಸಾವಿನ ಸಂಖ್ಯೆ ಹೆಚ್ಚಳವಾಗ್ತಿರುವುದು ಆತಂಕದ ವಿಚಾರ. ಹೀಗಾಗಿ ಜಿಲ್ಲಾಡಳಿತ ಹೆಲ್ಮೆಟ್ ಕಡ್ಡಾಯ ಮಾಡಿ ಆದೇಶ ಹೊರಡಿಸಿದೆ ಅಂದರು. ದ್ವಿಚಕ್ರ ವಾಹನ ಸವಾರರು ರಸ್ತೆಗೆ ಗಾಡಿಯನ್ನು ತರುವ ಮುನ್ನ ವಾಹನ ಚಾಲನಾ ಪರವಾನಗಿ, ಇನ್ಶೂರೆನ್ಸ್ ಇದೆಯಾ ಅನ್ನೋದನ್ನು ಪರೀಕ್ಷಿಸಿಕೊಳ್ಬೇಕು. ವಾಹನ ಚಲಾಯಿಸುವಾಗ ಮೊಬೈಲ್ ಬಳಕೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಜಿಲ್ಲಾಡಳಿತದ ಭವನದ ಒಳಗೆ ಪ್ರವೇಶಿಸುವ ಯಾರೇ ಆಗಲಿ ಹೆಲ್ಮೆಟ್ ಧರಿಸಿ ಬರಬೇಕು. ಹೆಲ್ಮೆಟ್ ಧರಿಸದೆ ಬರೋರಿಗೆ ಪ್ರವೇಶ ನಿರಾಕರಿಸಲಾಗುವುದು ಅಂತ ತಿಳಿಸಿದರು.
ಈಗ ಜಿಲ್ಲೆಯಲ್ಲಿ ಪೂರ್ತಿ ನಾವು ಹೆಲ್ಮೆಟ್ ಕಡ್ಡಾಯ ಅಂತ ಹೇಳ್ಬೋದು. ನಮ್ಮ ಜಿಲ್ಲಾಡಳಿತ ಭವನದಲ್ಲೇ ನಾವು ಹೆಲ್ಮೆಟ್ ಹಾಕದೆ ವಿವೇಚನೆ ಇಲ್ಲದೆ ಓಡಿಸೋದನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪೋಕ್ಕಾಗಲ್ಲ. ಸೊ ಈಗ ಅದಕ್ಕೆ ಅದನ್ನು ಇಮಿಡಿಯೇಟ್ಲಿ ಮಾಡ್ಬೋದು, ಬಟ್ ಅದನ್ನು ಎರಡು ದಿವಸ ನಮ್ಮವ್ರಿಗೆಲ್ಲರಿಗೂ ಅದ್ರ ಬಗ್ಗೆ ಮಾಹಿತಿ ಕೊಟ್ಬಿಟ್ಟು ಯಾರಿಗೂ ಅವರ ಕರ್ತವ್ಯದಲ್ಲಿ ಕಾರ್ಯಕ್ರಮದಲ್ಲೂ ಏನು ಅಡಚಣೆ ಆಗದೆ ಎರಡು ದಿನ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಎರಡು ದಿನ ಆದಮೇಲಿಂದ ಕಡ್ಡಾಯವಾಗಿ ನಮ್ಮ ಜಿಲ್ಲಾಡಳಿತ ಭವನದಲ್ಲಿ ಒಂದು ನಮ್ಮ ಎ ಡಿ ಸಿ ಅವ್ರು ಹೇಳಿದಾಗೆ ಒಂದು ಬೋರ್ಡ್ ಹಾಕಿಬಿಟ್ಟು ಪೊಲೀಸ್ ಅವ್ರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಂಡು ಭದ್ರತಾ ಸಿಬ್ಬಂದಿಯವ್ರಿಗೇನು ಅಲ್ಲಿ ಇಟ್ಬಿಟ್ಟು ಹೆಲ್ಮೆಟ್ ಇಲ್ಲದೆ ಇದ್ದವ್ರನ್ನ ಯಾವುದೇ ಕಾರಣಕ್ಕೂ ನಮ್ಮ ಜಿಲ್ಲಾಡಳಿತ ಭವನದ ಒಳಗಡೆ ನಾವು ಪ್ರವೇಶ ಕೊಡದೇ ಇರೋ ಥರ ಒಂದು ನಿರ್ಬಂಧನೆ ಹಾಕೋದಕ್ಕೆ ಕೋರ್ಕೊಂಡಿದ್ದೀನಿ. ಎ ಡಿ ಸಿ ಅವರು ಜಿಲ್ಲಾಧಿಕಾರಿಗಳ ಮೂಲಕ ಅದನ್ನು ಮಾಡ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಈ ಥರ ಮಾಡಿದಾಗ ನಮ್ಮಲ್ಲೇ ಒಂದು ಮಾದರಿ ಆಗುತ್ತೆ, ನಮ್ಮ ಮಾದರಿ ಬೇರೆಯವ್ರಿಗೂ ಅದೊಂದು ಉಪಕಾರಿ ಆಗೋ ಒಂದು ಮೆಸೇಜನ್ನು ಕಳಿಸೋದಕ್ಕಾಗುತ್ತೆ. ಹೆಲ್ಮೆಟ್ ಇಂಪಾರ್ಟೆಂಟ್ ಅನ್ನೋದು ಜಗಜ್ಜಾಹಿರ ಗೊತ್ತಿರುತ್ತೆ. ಇವಾಗ ಅಲ್ಲಿ ನಮ್ಮ ಮೆದುಳೇನಿದೆ, ಮೆದುಳಲ್ಲಿ ಬರೀ ಬ್ರೈನಲ್ಲಿ ಒಂದು ಸ್ಕಲ್ ಕವರಿಂಗ್ ಇರುತ್ತೆ. ಆದರೆ ಅದಕ್ಕೆ ಅಷ್ಟಲ್ಲದೆ ಈಗ ನಮ್ಮ ಬ್ರೈನಲ್ಲಿ ಹಲವಾದ ಹೈಪೋಥಾಲಮಸ್ ಇರ್ಬೋದು, ಬೇಸಲ್ ಗ್ಯಾಂಗ್ಲಿ ಅಂತ ಹಲವಾರು ಕುತ್ತಿಗೆ ಮಟ್ಟದಲ್ಲಿ ತುಂಬ ಸೂಕ್ಷ್ಮವಾದ ಆರ್ಗನ್ಗಳಿರುತ್ತೆ. ಈಗ ಎಲ್ಲಿ ಏನಾದ್ರು ಏಟಾದರೆ ಈಗ ಸಾವಾಗೋದು ಹಲವೇ ಹಲವಾರು ಪರ್ಸೆಂಟೇಜಲ್ಲಿ ಸಾವಾಗುತ್ತೆ. ಇಲ್ಲದಿದ್ದರೆ ಅಟ್ಲೀಸ್ಟ್ ಅವ್ರಿಗೆ ಪ್ಯಾರಾಲಿಸಿಸ್ ಆಗೋದಂತೂ ನಿಶ್ಚಿತವಾಗಿರುತ್ತದೆ. ಈ ಥರ ಒಂದು ಪಾಯಿಂಟಿಂದ ಅವ್ರದ್ದು ತೊಂದರೆ ಆಗದೇ ಇರೋದು. ಅದೇ ಇನ್ನೊಂದು ನೋಡಿದಾಗ ನಾವು ಯಾರು ಏಯ್ಟಿ ಸ್ಪೀಡ್ ನೈಂಟಿ ಸ್ಪೀಡಲ್ಲಿ ಇದ್ದವರು ಈಗ ಹೆಲ್ಮೆಟ್ ಹಾಕೊಂಡು ಅವ್ರಿಗೆ ಏನಾದ್ರು ಆಕ್ಸಿಡೆಂಟ್ ಆದ್ರೂ ಕೈ ಕಾಲು ಮೂಳೆ ಫ್ರ್ಯಾಕ್ಚರ್ ಆಗ್ಬೋದು, ಬಟ್ ಅವರು ಜೀವಂತವಾಗಿರ್ತಾರೆ. ಆ ಫ್ರ್ಯಾಕ್ಚರ್ ಒಂದು ಎರಡು ತಿಂಗಳಲ್ಲಿ ಗುಣ ಆಗಿಬಿಟ್ಟು ಅವ್ರು ವಾಪಸ್ ನಡೆಯೋ ಥರನೂ ಆಗೋದು ಹಾಗೆ ಆಗುತ್ತೆ. ಸೊ ಇದಕ್ಕೋಸ್ಕರ ಇದು ನಾವು ಮಾಡ್ತಿರೋ ಸಾರ್ವಜನಿಕರ ಉದ್ದೇಶಕ್ಕೆ, ಅವರ ಉಪಯೋಗಕ್ಕೋಸ್ಕರ. ಸೊ ಅವರು ಇದನ್ನೇನು ನಮ್ಮ ಹೇರ್ ಸ್ಟೈಲ್ ಹಾಳಾಗುತ್ತೆ, ನಮ್ಮ ಕೂದಲು ಉದುರೋಗ್ತಾ ಇದೆ, ಆ ಥರ ನಾನು ಒಂದು ಒಂದು ಕ್ಷುಲ್ಲಕ ರೀಸನ್ ಹೇಳಿದೆ ತಲೆಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಎಲ್ಲರೂ ಹೆಲ್ಮೆಟನ್ನು ಬಳಸಬೇಕು ಆಗಿ ನಾನು ಈ ಮೂಲಕ ತಮ್ಮನ್ನು ಕೋರ್ಕೊಳ್ತೇನೆ.
ಹೆಚ್ಚುವರಿ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್ ಮಾತನಾಡಿ, ಜಿಲ್ಲೆಯಲ್ಲಿ ಹೆಲ್ಮೆಟ್ ಕಡ್ಡಾಯ ಸಂಬಂಧ ಈಗಾಗಲೇ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಇದರ ಮುಂದುವರಿದ ಭಾಗವಾಗಿ ಜಿಲ್ಲಾಡಳಿತವೂ ಕೂಡ ಇಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ನೌಕರರಿಗೂ ಸಹ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದೇವೆ. ಈ ನಿಟ್ಟಿನಲ್ಲಿ ಮಾಧ್ಯಮವೂ ಸಹ ಹೆಚ್ಚಿನ ಪ್ರಚಾರ ನಡೆ ಜನತೆಗೆ ಹೆಲ್ಮೆಟ್ ಕಡ್ಡಾಯದ ವಿಚಾರವನ್ನು ಪ್ರಚುರಪಡಿಸಬೇಕು ಅಂತ ಮನವಿ ಮಾಡಿದರು.
ಜಿಲ್ಲೆಯಾದ್ಯಂತ ಎಲ್ಲ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಎಲ್ಲ ಕಡ್ಡಾಯಗೊಳಿಸಿದ್ದಾರೆ.
ಲೋಗೋ ಸರಿಯಾಗಿ ಹಿಡ್ಕೊಳಕ್ಕೆ ಹೇಳ.
ಇದರ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಈಗಾಗಲೇ ಬೇರೆ ಬೇರೆ ಕಡೆ ಎಲ್ಲ ಹಮ್ಮಿಕೊಂಡಿದ್ದಾರೆ. ತಮಗೆಲ್ಲ ಗೊತ್ತಿರುವಂತಹ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಸಹ ಈ ಬಗ್ಗೆ ಅಭಿಯಾನ ಕೈಗೊಂಡಿದ್ದಾರೆ. ಅದರಂತೆ ಇವತ್ತು ಜಿಲ್ಲಾಡಳಿತದ ಭವನಲ್ಲಿ ಭವನದಲ್ಲಿ ನಾವು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹ ಈ ಒಂದು ಅರಿವು ಕಾರ್ಯಕ್ರಮವನ್ನು ಮಾನ್ಯ ಸಿ ಇ ಅವರ ನೇತೃತ್ವದಲ್ಲಿ ಇವತ್ತು ಹಮ್ಮಿಕೊಂಡಿದ್ವಿ. ಡಿ ವೈ ಎಸ್ ಪಿ ಅವರು ಸಹ ಬಂದಿದ್ದರು. ತಮಗೆಲ್ಲರಿಗೂ ಗೊತ್ತಿರುವಂತೆ ಮೀಡಿಯಾ ಅವರು ಸ್ವಲ್ಪ ಹೆಚ್ಚು ಸಹಕಾರ ಕೊಡಬೇಕು. ಯಾಕೆಂದರೆ ಹೆಚ್ಚು ಹೆಚ್ಚು ಪ್ರಸಾರ ಆಯಿತು ಅಂತಂತಂದರೆ ಹೆಚ್ಚು ಜನರಿಗೆ ಪಸರಿಸುತ್ತೆ. ಸೊ ಹೆಲ್ಮೆಟ್ ಕಡ್ಡಾಯ ಮಾಡಲಿ ಮಾಡೋ ದೃಷ್ಟಿಯಲ್ಲಿ ನೀವೆಲ್ಲರೂ ಸಹಕರಿಸಬೇಕು ಅಂತ ಕೋರ್ತಿದ್ದೇನೆ.
ಸರ್,
ದಾಖಲಾತಿಗಳಿಗೆ ಡಿ ವೈ ಎಸ್ ಪಿ ಅವರು ಅದನ್ನೇ ಹೇಳಿದರು. ಹೆಲ್ಮೆಟ್ ಜೊತೆಗೇನೆ ಎಲ್ಲ ದಾಖಲಾತಿಗಳು, ಡಿ ಎಲ್ ಇರ್ಬೋದು, ಇನ್ಶೂರೆನ್ಸ್ ಕಾಪಿ ಇರ್ಬೋದು, ಎಮಿಷನ್ ಟೆಸ್ಟ್ ಇರುವಂಥದ್ದು, ಇವೆಲ್ಲನೂ ಸಹ ಕಡ್ಡಾಯಗೊಳಿಸ್ತಾ ಇದ್ದೀವಿ.
ಅವು ಇಲ್ಲದೆ.
ಇಲ್ಲದೇ ಆದರೆ ದಂಡ ಹಾಕ್ತೀವಿ. ಡಿ ಎಲ್ ಅನ್ನು ರದ್ದುಗೊಳಿಸೋಕ್ಕೆ ಚಾಲನೆ ಕೊಡ್ತೀವಿ.
D Y S P Shivakumar, circle inspector Manjunath, sub inspector Sharanappa, D H O Mahesh Kumar ಮತ್ತಿತರರು ಹಾಜರಿದ್ದರು. Jangalahalli Ashwath, Power News one, Chikkaballapur.
ಧರಿಸಿ ಗಾಡಿಯನ್ನು ಓಡಿಸುತ್ತೇವೆ.
ಗಾಡಿಯನ್ನು ಓಡಿಸುತ್ತೇವೆ.
ಇನ್ಶೂರೆನ್ಸ್ ಮಾಡುವುದಿಲ್ಲ.
ಮೊಬೈಲ್ ಬಳಕೆ ಮಾಡುವುದಿಲ್ಲ.
ಇಯರ್ಫೋನ್ ಹಾಕೊಂಡು ಗಾಡಿ ಓಡಿಸುವುದಿಲ್ಲ.
ಇಯರ್ಫೋನ್ ಹಾಕಿಕೊಂಡು ಗಾಡಿಯನ್ನು ಓಡಿಸುವುದಿಲ್ಲ.
ಮನುಷ್ಯ ಡಿ ಡಿ ಕೇಸ್ ಹಾಕ್ತಾರೆ, ಫಸ್ಟ್ ಟೈಮ್ ಅಫೆನ್ಸ್ ಹಾಕ್ತಾರೆ, ನೆಕ್ಸ್ಟ್.